ಡಯಾಬಿಟಿಸ್ ಇರೋರಿಗೆ ಕಾಲು ತುಂಬಾ ಜೋಮ್ ಹಿಡಿಯೋದು, ಅಂಗಾಲು ಉರಿ ಬರೋದು, ಕಾಲಲ್ಲಿ ಗಾಯಗಳಾಗೋದು, ಒಂಥರ ಕೈಕಾಲು ನಿಶಕ್ತಿ ಆಗೋದು, ಈ ತರ ಆದ್ರೆ ನೀವು ವಾರಕ್ಕೆ ಒಂದ್ ಸತಿ ಇಲ್ಲ ಎರಡ್ ಸತಿ ಈ ಸ್ಪ್ಲೀನ್ ರಿಫ್ಲೆಕ್ಸ್ ಪಾಯಿಂಟ್ ಅನ್ನ ಪ್ರೆಸ್ ಮಾಡಬೇಕು. ನಾ ತೋರಿಸ್ತಾ ಇದ್ದೀನಲ್ವಾ, this is the point. ಇದನ್ನ ನೀವು twenty to thirty times press ಮಾಡ್ಬೋದು. ಯಾವಾಗ ಇದನ್ನ ಪ್ರೆಸ್ ಮಾಡ್ತಿರೋ ಸ್ಪ್ಲೀನ್ ರಿಫ್ಲೆಕ್ಸ್ನ, ಇದು ನಿಮ್ಮ ಕೈ ಕಾಲುಗಳಿಗೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ. ನಿಮ್ಮಲ್ಲಿ ಯಾರಾದ್ರೂ ತುಂಬಾ ಕೈ ಕಾಲು ಸೆಳ್ತಾ ಇದೆ, ನಮ್ನೆಸ್ ಇದೆ, ಅಂಗಾಲು ಉರಿ ಇದೆ ಅಂತಂದ್ರೆ ಇವೆಲ್ಲ ಡಯಾಬಿಟಿಸ್ ಪೆರಿಫೆರಲ್ ನ್ಯೂರೋ ಇಶ್ಯೂಸ್. ಈ ಸ್ಪ್ಲೀನ್ ಅನ್ನು ಆಕ್ಟಿವೇಟ್ ಮಾಡಿದ್ರೆ ಆ ಪ್ರಾಬ್ಲಮ್ಸ್ ಕಮ್ಮಿ ಆಗುತ್ತೆ. ಇದನ್ನ ಅಲಾಂಗ್ ವಿತ್ ಸ್ಟಮಕ್ ಪಾಯಿಂಟ್ಸ್ ಮಾಡಿ, ಸ್ಟಮಕ್ ಪಾಯಿಂಟ್ಸ್ ಮಾಡಿ ಆಮೇಲೆ ಸ್ಪ್ಲೀನ್ ರಿಫ್ಲೆಕ್ಸ್ ಮಾಡ್ಬೇಕು. ಮಾಡ್ತೀರಾ? ಮಾಡ್ತಾ ಬನ್ನಿ. ನೀವು ಎವ್ರಿ ತ್ರೀ ಫೋರ್ ಡೇಸ್ಗೆ ಇಂಪ್ರೂವ್ಮೆಂಟ್ಸ್ ನೋಡ್ತೀರಾ. Every three to four days.